ಸರ್, ತಾವು ಇವತ್ತು ಮತವನ್ನು ಹಾಕಿ ಬಂದಿರ್ತೀರಿ, ತಮಗೆ ಅಭಿಪ್ರಾಯ?
ಅಭಿಪ್ರಾಯ ಅಂದರೆ ಇಲ್ಲಿ ಈ ವಾರ್ಡಲ್ಲಿ ಶಾಂತ ರೀತಿಯಲ್ಲಿ ಮತದಾನ ಮಾಡ್ತಾ ಇದ್ದಾರೆ. ಯಾವ ಗಲಭೆ ಘರ್ಷಣೆ ಏನೂ ಇಲ್ಲ. ಶಾಂತ ರೀತಿಯಲ್ಲಿ ಒಳ್ಳೆ ರೀತಿಯಲ್ಲಿ ಮತದಾನ ಆಗ್ತದೆ ಇಲ್ಲಿ. ಅದಕ್ಕಾಗಿ ತಮಗೆಲ್ಲರಿಗೂ ತುಂಬ ಧನ್ಯವಾದ. ಒಳ ಮತದಾನ ಮಾಡಿದ ಒಳಗೆ ಹೋದ ನಂತರ ಅಲ್ಲಿನ ವ್ಯವಸ್ಥೆ ಅವರು ಒಳ್ಳೆ ಸಂಪೂರ್ಣ ರೀತಿಯಲ್ಲಿ ವ್ಯವಸ್ಥೆ ಮಾಡಿದ್ದಾರೆ. ಮತಯಂತ್ರದ ಬಗ್ಗೆ ಯಾವ ದೋಷ ದೋಷಗಳು ಇಲ್ಲ. ಆದ್ದರಿಂದ ಒಳ್ಳೆ ರೀತಿಯಲ್ಲಿ ಮತಯಂತ್ರ ಮಾಡಿ ಬಂದು ಮತ ಹಾಕಿ ಬಂದಿರುತ್ತೇವೆ. ಮತ್ತು ಇಲ್ಲಿ ಒಳ್ಳೆ ಶಾಂತ ರೀತಿಯಿಂದ ಮತದಾನ ನಡೀತದೆ. ಒಳ್ಳೆ ರೀತಿಯಲ್ಲಿ ಪೋಲಿಂಗ್ ಆಗ್ತದೆ ಇಲ್ಲಿ. ಇಷ್ಟರ ತನಕ ಒಂದು ಸಾಧಾರಣ ಮೂವತ್ತೈದು ಪರ್ಸೆಂಟ್ ಆಗಿದೆ. ಹೆಚ್ಚು ಕಡಿಮೆ ಎಪ್ಪತ್ತೈದರಿಂದ ಎಪ್ಪತ್ತೆಂಟು ಪರ್ಸೆಂಟ್ ಗ್ಯಾರಂಟಿ ಆಗ್ತದೆ. ಅಷ್ಟೊಂದು ನಂಬಿಕೆ ಉಂಟು ಈ ಇಲ್ಲಿನ ಬೂತಿನ ಪ್ರಕಾರ.
Okay, thank you sir.
Okay.
Sir, ತಮ್ಮ ಅಮೂಲ್ಯವಾದ ಮತವನ್ನು ಇವತ್ತು ನೀವು ಹಾಕಿ ಬಂದಿದ್ದೀರಾ, ತಮ್ಮ ಒಂದು ಅನಿಸಿಕೆ ಏನು ಹೇಳಿ ಸರ್?
ಹ್ಞೂ ಇವತ್ತು ದೇಶದಲ್ಲಿ ಚುನಾವಣೆ, ಲೋಕ ಲೋಕಸಭಾ ಚುನಾವಣೆ ನಡೀತಿದೆ. ಹಾಗೆ ನಮ್ಮ ಕರ್ನಾಟಕದಲ್ಲಿ ಇವತ್ತು ಉಡುಪಿ ಚಿಕ್ಕಮಗಳೂರು ಕ್ಷೇತ್ರದ ಮತದಾನ ಇವತ್ತು ನಡೀತಾ ಇದೆ. ಭಾಳ ಹುಮ್ಮಸ್ಸಿನಿಂದ ಬಿರುಸು ಬಿರುಸಿನಿಂದ ನಡೀತಾ ಇದೆ. ನಮ್ಮ ಗ್ರಾಮದಲ್ಲಿ ಕೂಡ ಭಾಳ ಶಾಂತ ರೀತಿಯಲ್ಲಿ ಜನರು ಉತ್ಸುಕರಾಗಿ ಮತವನ್ನು ಚಲಾಯಿಸ್ತಾ ಇದ್ದಾರೆ. ನಾನು ಕೂಡ ಈಗ ಮತ ಚಲಾಯಿಸಿ ಬಂದಿದ್ದೇನೆ. ಹಾಗೆ ಎಲ್ಲರೂ ನಮ್ಮ ಅಭ್ಯರ್ಥಿಯ ಅವರ ಸಾಧನೆಯನ್ನು ಗಮನವಿಟ್ಕೊಂಡು ಹಾಗೂ ಮತ್ತು ಎಲ್ಲ ಒಂದು ಮುಂದಿನ ಮುಂದಿನ ನಮ್ಮ ಕ್ಷೇತ್ರದ ಅಭಿವೃದ್ಧಿಗಾಗಿ ಅವರು ಗೆದ್ದು ಬಂದಲ್ಲಿ ನಮ್ಮ ಕ್ಷೇತ್ರದ ಅಭಿವೃದ್ಧಿಗೆ ಸಾಕಷ್ಟು ಸಹಕಾರ ಈ ಹಿಂದೆ ಕೂಡ ಕೊಟ್ಟಿದ್ದಾರೆ, ಇನ್ನು ಮುಂದೆ ಕೂಡ ಕೊಡ್ತಾರೆ ಒಂದು ಭರವಸೆಯೊಂದಿಗೆ ನಾವು ಇವತ್ತು ನಮ್ಮ ನಮ್ಮ ಮತವನ್ನು ಚಲಾಯಿಸಿದ್ದೇವೆ.
ಕ್ಷೇತ್ರದ ಮುಂದಿನ ಅಭಿವೃದ್ಧಿಗಾಗಿ.
ಅವರು ಗೆದ್ದು ಬರಲಿ, ನಮ್ಮ ಕ್ಷೇತ್ರ ಇನ್ನೂ ಅಭಿವೃದ್ಧಿ ಹೊಂದಲಿ ಅಂತ ಹಾರೈಸ್ತಾ ಜಯಪ್ರಕಾಶ್ ಅವರಿಗೆ ಶುಭವಾಗಲಿ ಅಂತ ಹಾರೈಸ್ತಾ ಇದ್ದೇನೆ.
ಧನ್ಯವಾದಗಳು ಸರ್ ತಮಗೆ.
ಧನ್ಯವಾದಗಳು. ಹ್ಞೂ.
ಸರ್, ನಿಮ್ಮ ಅಮೂಲ್ಯವಾದ ಮತವನ್ನು. ಹಲೋ ಸರ್, ನಮಸ್ತೆ.
ನಮಸ್ಕಾರ ನಮಸ್ಕಾರ.
ತಮ್ಮ ಹೆಸರು?
B N Gopal.
ಆ, ತಾವು ಇವತ್ತು ಮತದಾನ ಮಾಡಿ ಬಂದ್ರಿ, ಇದ್ರ ಬಗ್ಗೆ?
ಮತ್ತು ಇದ್ರ ಬಗ್ಗೆ ಹೇಳಲಿಕ್ಕೆ ಏನಿದೆ, ದೇಶಕ್ಕೋಸ್ಕರ ಮತದಾನ ಮಾಡಿದ್ದೇವೆ, ಅದು ನಮ್ಮ ಕರ್ತವ್ಯ ಅಲ್ವಾ, ಮಾಡಿದ್ದೇವೆ. ಮತ್ತು ದೇಶದ ಹಿತಕ್ಕೋಸ್ಕರ ಮತದಾನ ಮಾಡಿದ್ದೇವೆ.
Okay, thank you sir. ಇವತ್ತು ಮತವನ್ನು ಹಾಕಿ ಬಂದ್ರಲ್ಲ, ತಮ್ಗೇನು ಅನಿಸ್ತು?
ಹಾಕಿದ್ದೇನೆ. ಇವತ್ತು ಕಾಂಗ್ರೆಸ್ಗೆ ಹಾಕಿದೆ. ಕಾಂಗ್ರೆಸ್ ಬರುತ್ತಂತ ಗ್ಯಾರಂಟಿ ಉಂಟು ನಮಗೆ. ಅವರು ಎಲ್ಲದಕ್ಕೂ ಉಪಕಾರ ಮಾಡ್ತಾರೆ ಮಾಡ್ತಾರೆ ಅಂತ ಗ್ಯಾರಂಟಿ ಉಂಟು. ಮಾಡಿದ್ದಾರೆ. ಎಲ್ಲರಿಗೂ ಬಸ್ ಫ್ರೀ, ಅದು ಫ್ರೀ, ಇದು ಮ- ಪೂರ ಮಾಡಿದ್ದಾರೆ. ಇನ್ನು ಅವರಿಗೆ ನಾವು ಹೋರಾಟ ಕೊಡ್ತಾ ಇದೀವಿ ಅಷ್ಟೇ. ಅದಕ್ಕೋಸ್ಕರ ನಾವು ಇಲ್ಲಿ ಕೂತ್ಕೊಂಡು ಕಾಯ್ತಾ ಇದೀವಿ.
Okay sir, thank you. ಇವತ್ತು ಮತವನ್ನು ಹಾಕಿ ಬೂತಿಂದ ಬಂದಿದ್ದೀರಿ, ತಮ್ಗೆ ಏನು ಅನಿಸ್ತಾ ಉಂಟಮ್ಮ?
ನಮಗೆ ಭಾರಿ ಖುಷಿ ಆಗ್ತಾ ಉಂಟು. ನಾವು ಕಾಂಗ್ರೆಸ್ಸಿಗೆ ಮಾತಾಡಿ ಬಂದಿದ್ದೀವಿ. ಅವರೇ ಒಂದು ಉದ್ಘಾಟನೆ ಮಾಡಿ ಅವರೇ ಒಂದು ಒಳ್ಳೆ ಕೆಲಸ ಎಲ್ಲ ಮಾಡಿದರು ಸರ್.
ಹುಲ್ ಕೊಡ್ತಿ ಮಾರ್ರೆ.
ಎಲ್ಲದು ಬಸ್ ಪಾಸ್, ನಮ್ಗೆ ಅಕ್ಕಿ ಹಣ ಮತ್ತು ಎಲ್ಲದು ನಮ್ಗೆ ಇರೋಕೆ ಜಾಗ ಎಲ್ಲ ಅವರೇ ಕೊಟ್ಟಿದ್ದರು ಕಾಂಗ್ರೆಸ್ಸಿನವರು. ಅವರೇ ಮೇಲೆ ಆಗಿ ಬರಬೇಕಂತ ನಾವು ದೇವ್ರ ಹತ್ರ ಪ್ರಾರ್ಥಿಸ್ತಿದ್ದೇವೆ.
Thank you. ತಾವು ಮತವನ್ನು ಹಾಕಿ ಬಂದಿದ್ದೀರಾ, ತಮ್ಗೆ ಏನು ಅನಿಸ್ತಾ ಉಂಟು, ತಮ್ಮ ಅಭಿಪ್ರಾಯ?
ನಾವು ಮತದಾನ ಕಾಂಗ್ರೆಸ್ ಪಕ್ಷಕ್ಕೆ ಹಾಕಿಸಿ ಹಾಕಿದ್ದೇವೆ. ಜಯಪ್ರಕಾಶ್ ಗೌಡರು ಮುಂದೆ ಬರಬೇಕು, ಮುಂದೆ ಬರ್ತಾರೆ ಅನ್ನುವ ಗೆ- ಭರವಸೆ ನಮಗಿದೆ. ನಾವು ಹೋರಾಡ್ತಿದ್ದೇವೆ.
Okay okay thank you sir. ಇವತ್ತು ಮತದಾನದ ಬಗ್ಗೆ ತಾವು?
ಮತದಾನದ ಬಗ್ಗೆ ನಮ್ಮ ಕುರಾಡಿ ಹನಹಳ್ಳಿ ಗ್ರಾಮ ಪಂಚಾಯತ್ನ ಕುರಾಡಿಯ ಬೂತ್ನಲ್ಲಿ ಶಾಂತಿಯುತವಾದ ಮತದಾನ ನಡೀತಾ ಇದೆ ಹಾಗೂ ಎಲ್ಲರೂ ಸಹ ಒಳ್ಳೆ ರೀತಿಯಲ್ಲಿ ಸಹಕರಿಸ್ತಾ ಇದ್ದಾರೆ. ಸಾಧಾರಣ ಮೂವತ್ತರಿಂದ ಮೂವತ್ತೈದು ಪರ್ಸೆಂಟ್ ವೋಟಿಂಗ್ ಇವಾಗಲೇ ಆಗಿದೆ. ಎಲ್ಲ ಭಾರತೀಯರು ತಮ್ಮ ಹಕ್ಕನ್ನು ಚಲಾವಣೆ ಮಾಡಿ ಭಾರತದ ಸಂವಿಧಾನದ ಹಬ್ಬವನ್ನು ಆಚರಿಸಬೇಕಾಗಿ ನಾನು ಗ್ರಾಹಕ ಎಲ್ಲ ನಮ್ಮ ಸ ದೇಶದ ವಾಸಿಗಳಲ್ಲಿ ನಾನು ವಿನಂತಿಸ್ಕೊಳ್ತೇನೆ. ಜೈ ಹಿಂದ್.
ಧನ್ಯವಾದಗಳು ಸರ್. ಇವತ್ತು ನೀವು ಮತವನ್ನು.
ಚಲಾಯಿಸಿ ಬಂದಿದ್ದೀರಿ, ತಮ್ಮ ಅಭಿಪ್ರಾಯವನ್ನು ಹೇಳಿ.
ಹ್ಞೂ ನಮ್ಮ ಅಭಿಪ್ರಾಯದಲ್ಲಿ ನಮಗೆ ಕಾಂಗ್ರೆಸ್ ಪಕ್ಷಕ್ಕೆ ಜಯಪ್ರಕಾಶ್ ಶೆಟ್ಟರಿಗೆ ಉತ್ತಮ ಸ್ಪಂದ ಜನರಿಂದ ಉತ್ತಮ ಸ್ಪಂದನೆ ಇದೆ. ನಮ್ಮ ಗ್ರಾಮದಲ್ಲಂತೂ ಭಾಳ ಹುಮ್ಮಸ್ಸಿನಿಂದ ಜನ ವೋಟ್ ಮಾಡ್ತಾ ಇದ್ದಾರೆ. ಹಾಗೆ ಇನ್ನು ಬಾಕಿ ಇರೋರು ಕೂಡ ಬಂದು ಆದಷ್ಟು ಶೀಘ್ರದಲ್ಲಿ ಬಂದು ವೋಟ್ ಮಾಡಿ ನಮ್ಮ ಅಭ್ಯರ್ಥಿಯನ್ನು ಗೆಲ್ಲಿಸಬೇಕು, ಜಯಪ್ರಕಾಶ್ ಶೆಟ್ಟರು ಗೆಲ್ಲಿಸಬೇಕು. ಹಾಗೂ ಅವರು ಮಾಡಿದ ಸಾಧನೆಗಳನ್ನು ಗಮನದಲ್ಲಿಟ್ಕೊಂಡು ನೆನಪಿಟ್ಕೊಂಡು ಕಾಂಗ್ರೆಸ್ ಪಕ್ಷದ ಐದು ಗ್ಯಾರಂಟಿಯನ್ನು ಕೂಡ ಮನದಲ್ಲಿ ನೆನೆಸ್ಕೊಂಡು ಅದರ ಸಂಪೂರ್ಣ ಪ್ರಯೋಜನ ತಾವೆಲ್ಲರೂ ಪಡಿಬೇಕು. ಹಾಗೆ ಅದನ್ನು ಉಪಯೋಗಿಸ್ಕೊಂಡು ಇವತ್ತು ಎಲ್ಲ ಕಡೆಯಲ್ಲೂ ಕೂಡ ನಮ್ಮ ಮತದಾರ ಬಾಂಧವರು ಅತ್ಯುತ್ತಮ ರೀತಿಯಲ್ಲಿ ನಮಗೆ ಸಹಕಾರ ಕೊಡಬೇಕು, ನಮ್ಮ ಪಕ್ಷನ ಗೆಲ್ಲಿಸಬೇಕು, ನಮ್ಮ ಅಭ್ಯರ್ಥಿಯನ್ನು ಗೆಲ್ಲಿಸಬೇಕಂತ ಈ ಮೂಲಕ ಕಳಕಳಿನ ಮನ ಮನವಿ ಮಾಡ್ತಿದ್ದೇನೆ.
ಇವತ್ತು ನೀವು ನಿಮ್ಮ ಅಮೂಲ್ಯವಾದ ಮತವನ್ನು ಚಲಾಯಿಸಿ ಬಂದಿದ್ರಿ, ತಮ್ಮ ಅಭಿಪ್ರಾಯ ಏನು?
ಹಾಂ. ಅಭಿಪ್ರಾಯ ಜೈ ಜಯಪ್ರಕಾಶ್ ಹೆಗ್ಡೆರಿಗೆ ಭಾರಿ ಹೋಪ್ಸ್ ಉಂಟು ಅಂತ ಕಾಣ್ತದೆ. ಹಾಂ.
ಹಾಂ
ಇಲ್ಲಿ ನಮ್ಮ ಇಲ್ಲೇ ಕಾರ್ಯಕರ್ತರೆಲ್ಲ ತುಂಬ ಕೆಲಸ ಮಾಡಿದ್ದಾರೆ.
ಹ್ಞೂ
ಹಾಂ. ಅವರು ಗೆಲ್ಲುವ ಗೆಲ್ತಾರೆ ಎಂಬ ಭರವಸೆ ನಮಗುಂಟು.
ಮತ್ತು ಹ್ಞೂ ಓಕೆ, thank you sir.
ಹ್ಞೂ.
ಇವತ್ತು ನಿಮ್ಮ ಅಮೂಲ್ಯವಾದ ಮತವನ್ನು ಚಲಾಯಿಸಿ ಬಂದಿದ್ರಿ, ತಮ್ಮ ಅಭಿಪ್ರಾಯ ಏನು?
ಮತ್ತು ನಮ್ಮ ಮತದಾನದ ಹಕ್ಕನ್ನು ಚಲಾಯಿಸಿದ್ದೇವೆ.
ಹಾಂ,
ನಾವು ಸಮರ್ಥ ಅಭ್ಯರ್ಥಿಯನ್ನು ಗುರುತಿಸಿದ್ದೇವೆ, ಆ ಅಭ್ಯರ್ಥಿಗೆ ಮತವನ್ನು ಚಲಾಯಿಸಿದ್ದೇವೆ. ಅವ್ರು ಗೆಲ್ಲಬೇಕನ್ನುವಂಥ ನಮ್ಮ ಇಚ್ಛೆ.
ಸಮರ್ಥ ಅಭ್ಯರ್ಥಿ ಯಾರಂತ ಕೇಳ್ಬೋದಾ ಸರ್?
ಅದನ್ನು ಪಬ್ಲಿಕ್ಕಲ್ಲಿ ಹೇಳುವಂಥ ವಿಚಾರ. ನಾನು ರಾಜಕೀಯದಲ್ಲಿ ಮೂವತ್ತೆಂಟು ನಲವತ್ತು ವರ್ಷಗಳ ರಾಜಕೀಯದ ಅನುಭವ. ಅದರಲ್ಲಿ ನಾನು ಈ ಸಮರ್ಥ ಅಭ್ಯರ್ಥಿ ಜಯಪ್ರಕಾಶ್ ಹೆಗಡೆನ ಬೆಂಬಲಿಗನಾಗಿ ಮೊದಲಿಂದ ಇದ್ದಿದ್ದೆ. ಈ ಸಾರಿಯೂ ಇತ್ತೀಚಿನ ದಿನಗಳಲ್ಲಿ ರಾಜಕೀಯ ಅಂತ ಹೇಳಿದ್ರೆ ಸ್ವಲ್ಪ ಬೇಸರ ಹುಟ್ಟಿದೆ. ಸಮರ್ಥ ಅಭ್ಯರ್ಥಿಗಳನ್ನು ಗುರುತಿಸಲು ವಿಫಲ ಆಗ್ತಾ ಇದೆ. ಆದರೆ ಈ ಈ ಬಾರಿ ಜಯ ಜಯಪ್ರಕಾಶ್ ಹೆಗಡೆ ಅವರು ಬ ಬಹುಮತದಿಂದ ಗೆಲ್ತಾರೆ ಅನ್ನುವಂಥ ಒಂದು ಭರವಸೆ ನಮಗಿದೆ.
ಓಕೆ ಸರ್, ಧನ್ಯವಾದಗಳು ತಮಗೆ.
Thank you.
Sir, ತಾವು ಇವತ್ತು ಮತವನ್ನು, ನಿಮ್ಮ ಅಮೂಲ್ಯವಾದ ಮತವನ್ನು ಚಲಾಯಿಸಿ ಬಂದಿದ್ರಿ, ನಿಮ್ಮ ಅಭಿಪ್ರಾಯ ಏನು ಸರ್?
ನಾವು ಇವತ್ತು ನಮ್ಮ ಮತ ಚಲಾಯಿಸುವ ಮೂಲಕ ನಮ್ಮ ಹಕ್ಕನ್ನು ಚಲಾಯಿಸಿದ್ದೇನೆ. ಆದರೆ ಇಲ್ಲಿ ಈ ಭಾಗದಿಂದ ಜನಪ್ರತಿನಿಧಿಯಾಗಿ ಜನರೊಂದಿಗೆ ಬೆರೆಯುವ, ಜನರ ಕೆಲಸವನ್ನು ಮಾಡುವಂಥ ಸಮರ್ಥ ಅಭ್ಯರ್ಥಿ ಜಯಪ್ರಕಾಶ್ ಹೆಗಡೆ ಅವರಿಗೆ ನಮ್ಮ ಹಕ್ಕನ್ನು ಚಲಾಯಿಸುವುದರ ಮೂಲಕ ಒಬ್ಬ ಜನಪರ ನಾಯಕರು ಇಲ್ಲಿ ಸ್ಥಿರವಾಗಿ ನಮ್ಮ ಜನರೊಂದಿಗೆ ಇರಬೇಕಂದಿರುವಂಥದ್ದು ನಮ್ಮದು ಆಸೆ.
ಧನ್ಯವಾದಗಳು ಸರ್ ತಮಗೆ.
Thank you.
ಇವತ್ತು ನಮ್ಮ ಮೂಡುಗಿಳಿಯಾರು ವ್ಯಾಪ್ತಿಯಲ್ಲಿ ಮತದಾನ ನಡೀತಾ ಉಂಟು. ತಾವು ಮತದಾನವನ್ನು ಚಲಾಯಿಸಿ ಬಂದಿದ್ರಿ, ಅದ್ರ ಬಗ್ಗೆ ತಾವು ಏನು ಹೇಳಲಿಕ್ಕೆ ಇಷ್ಟಪಡ್ತೀರಿ?
ಈ ದಿನ ನಮ್ಮ ಒಂದು ಹಕ್ಕನ್ನು ಚಲಾಯಿಸುವ ಮುಖೇನ ಮತ್ತೊಮ್ಮೆ ಜಯಪ್ರಕಾಶ್ ಹೆಗಡೆ ಅವರನ್ನ ಉಡುಪಿ ಚಿಕ್ಕಮಗಳೂರು ಲೋಕಸಭಾ ಚುನಾವಣೆ ಅಭ್ಯರ್ಥಿಯನ್ನು ಆಯ್ಕೆ ಮಾಡುವ ಮುಖೇನ ನನ್ನ ಹಕ್ಕನ್ನು ಜಯಪ್ರಕಾಶ್ ಹೆಗಡೆ ಅವರಿಗೆ ಚಲಾಯಿಸುವ ಮುಖೇನ ಅವರನ್ನು ಆಯ್ಕೆ ಮಾಡಬೇಕಾಗಿ ಈ ಇವತ್ತಿನ ಒಂದು ಈ ಮತದಾನವನ್ನು ಹಕ್ಕನ್ನು ಚಲಾಯಿಸಿದ್ದೇನೆ.
ಧನ್ಯವಾದಗಳು ಸರ್ ತಮಗೆ. ಸರ್, ಇವತ್ತು ನಮ್ಮ ಮೂಡುಗಿಳಿಯಾರು ವ್ಯಾಪ್ತಿಯಲ್ಲಿ ನೀವು ಮತ, ತಮ್ಮ ಅಮೂಲ್ಯವಾದ ಮತವನ್ನು ಚಲಾಯಿಸಿ ಬಂದಿದ್ರಿ, ತಾವು ನಿಮ್ಮ ಅಭಿಪ್ರಾಯ ಏನು ಅದರ ಬಗ್ಗೆ?
ಹೇಳ್ತೀಯಾ?
ಮಾಡಿ.
ನನ್ನ ಮತವನ್ನು ಸಮರ್ಥವಾದ ಅಭ್ಯರ್ಥಿ ಜಯಪ್ರಕಾಶ್ ಹೆಗ್ಡೆಯವರಿಗೆ ವೋಟ್ ಮಾಡಿ ಬಂದಿದ್ದೇನೆ. ಇಲ್ಲಿ ಕೆಲಸ ಆಗಬೇಕು, ಆದ ಕಾರಣ ಕೆಲಸ ಮಾಡುವವರಿಗೆ ಮೊದಲ ಆದ್ಯತೆ. ಧನ್ಯವಾದ.
ಇವತ್ತು ಮತ ಹಾಕಿ ಬಂದ್ರ್ಯಾ? ಎಂತ ಸರ್, ಖುಷಿ ಆಯ್ತಾ? ಹಾ,
ನಾವು ನಮ್ಮ ಪಾರ್ಟಿಯಲ್ಲಿ ಇದಕ್ಕೆ ಕೊಟ್ಟದ್ದು, ಒಳ್ಳೆ ಕಂಟಿನ್ಯೂ ಮಾಡ್ತೀವಿ.
ಅಲ್ಲ, ಆಯ್ತು.
ಸರ್, ಇವತ್ತು ನಿಮ್ಮ ಅಮೂಲ್ಯವಾದ ಮತವನ್ನು ಹಾಕಿ ಬಂದಿದ್ದೀರಿ, ತಮ್ಮ ಅನಿಸಿಕೆ ಏನು ಸರ್?
ಆ, ನಾನಿವತ್ತು ನನ್ನ ಅಮೂಲ್ಯವಾದ ಮತವನ್ನು ಜಯಪ್ರಕಾಶ್ ಹೆಗಡೆ ಅವರಿಗೆ ಹಾಗೆ ಕಾಂಗ್ರೆಸ್ ಪಕ್ಷಕ್ಕೆ ನೀಡಿ ಬಂದಿದ್ದೇನೆ. ಅವರು ನಿಜವಾಗ್ಲೂ ಹೇಳಬೇಕಂತ ನಾವು ಹಳೆಯ ಬ್ರಹ್ಮಾವರ ಕ್ಷೇತ್ರದವರು. ಹಳೆಯ ಬ್ರಹ್ಮಾವರ ಕ್ಷೇತ್ರದಲ್ಲಿ ಅವರ ಸಾಧನೆಗಳನ್ನು ನಾವು ತುಂಬ ಹತ್ತಿರದಿಂದ ನೋಡಿದವರು. ಆದ್ದರಿಂದ ಅವರಿಗೆ ತುಂಬ ನಮ್ಮ ಬಹಳ ಖುಷಿಯಿಂದ ಮತದಾನ ಮಾಡಿದ್ದೇವೆ. ಹಾಗೆ ನಮ್ಮ ಕ್ಷೇತ್ರದಲ್ಲಿ ಇವತ್ತು ಇವತ್ತು ತುಂಬ ಶಾಂತ ರೀತಿಯಲ್ಲಿ ಮತದಾನ ನಡೀತಾ ಇದೆ. ಅದೇ ರೀತಿಯಲ್ಲಿ ಸ- ಜಯಪ್ರಕಾಶ್ ಹೆಗಡೆ ಅವರು ಒಳ್ಳೆಯ ಮಾರ್ಜಿನ್ನಿಂದ ಗೆದ್ದು ಬರಬೇಕು ಅಂತ ನಾವು ಆಶಿಸ್ತಾ ಇದ್ದೇವೆ. ಜನರು ಸಹ ಅದೇ ಹುಮ್ಮಸ್ಸಿನಿಂದ ಸ್ವತಃ ಅವರೇ ಸ್ವಂತವಾಗಿ ಬಂದು ಅದೇ ಥರ ಹುಮ್ಮಸ್ಸಿನಿಂದ ಮತದಾನ ಮಾಡ್ತಾ ಇದ್ದಾರೆ. ಅದೇ ಹೆಗಡೆಯವರು ಒಳ್ಳೆಯ ಮಾರ್ಜಿನಿಂದ ಗೆದ್ದು ಬಂದು ಕ್ಷೇತ್ರದ ಅಭಿವೃದ್ಧಿ ಮಾಡಲಿ ಅಂತೇಳಿ ನಾವು ಆಶಿಸ್ತಾ ಇದ್ದೇನೆ ಮೇಡಮ್.
ನಿಮಗೆ ನಿಮ್ಮ ಸುತ್ತಮುತ್ತಲಿನ ಒಂದು ವಾಸ್ತವ ಸ್ಥಿತಿ ಏನು ಅನ್ನಿಸ್ತಾ ಉಂಟು?
ಅಲ್ಲ, ಕಳೆದ ಹತ್ತು ದಿವಸದಿಂದ ನಾವು ಫೀಲ್ಡಲ್ಲಿದ್ದೇವೆ. ತುಂಬ ಚೆನ್ನಾಗಿ ಜನ ಸ್ಪಂದನೆ ಮಾಡ್ತಾ ಇದ್ದಾರೆ. ನಾವು ಹೇಳೋದಕ್ಕಿಂತ ಹೆಚ್ಚು ನಮ್ಮ ಊರಿನ ಅಭಿವೃದ್ಧಿನ ಜನರೇ ನಮ್ಗೆ ಹೇಳ್ತಾ ಇದ್ದಾರೆ. ಹಿಂದೆ ಅವರು ಬ್ರಹ್ಮಾವರ ಕ್ಷೇತ್ರದಲ್ಲಿ ಮಾಡಿರುವಂಥದ್ದು, ಅವರು ಎಮ್ ಎಲ್ ಎ ಆಗಿ ಎಂ ಪಿ ಆಗಿ ಏನು ಕ್ಷೇತ್ರ ಅಭಿವೃದ್ಧಿ ಮಾಡಿದ್ದಾರೆ, ಅಭಿವೃದ್ಧಿ ಕಾರ್ಯಕ್ರಮ ಇಟ್ಕೊಂಡಿದ್ದಾರೆ, ಮತ್ತು ಮುಂದಿನ ಭವಿಷ್ಯಕ್ಕೆ ಅವರು ಏನು ಕಾರ್ಯಕ್ರಮ ಹಮ್ಮಿ ಹಮ್ಮಿಕೊಂಡಿದ್ದಾರೆ ಅದನ್ನು ಪೋರ್ಟ್ಫೋಲಿಯೋ ನೋಡಿಕೊಂಡು ಜನ ನಮ್ಮ ಹತ್ರ ಮಾತಾಡ್ತಾ ಇದ್ದಾರೆ. ಅದರಿಂದ ಖಂಡಿತವಾಗಿ ಗೆದ್ದು ಬರ್ತಾರೆ.
Thank you sir.
Okay.
Sir, ಇವತ್ತು ನಿಮ್ಮ ಅಮೂಲ್ಯವಾದ ಮತವನ್ನು ಚಲಾಯಿಸಿ ಬಂದಿದ್ದೀರಿ, ತಾವು ಇದ್ರ ಬಗ್ಗೆ ತಮ್ಮ ಅನಿಸಿಕೆ ಏನು ಸರ್?
ನಾವು ಇಲ್ಲಿ ನಮ್ಮ ಗ್ರಾಮದಲ್ಲಿ ಭಾಳಷ್ಟು ಅಭಿವೃದ್ಧಿ ಮಾಡಿದ ಜಯಪ್ರಕಾಶ್ ಹೆಗಡೆಯವರಿಗೆ ನಾವು ಮತ ಮಾ ಹಾಕಿದ್ದೇವೆ. ನಮ್ಮ ಅಕ್ಕಪಕ್ಕ ನಮ್ಮ ಈ ಕಾವಡಿ ಒಂದನೇ ವಾರ್ಡಿನಲ್ಲಿ, ಎರಡನೇ ವಾರ್ಡು, ಎರಡನೇ ವಾರ್ಡು ಎಲ್ ಎರಡು ಕಡೆ ಜಯಪ್ರಕಾಶ್ ಹೆಗಡೆ ಬೆಂಬಲಿತ ಅಭ್ಯರ್ಥಿಗೆ ವೋಟ್ ಮಾಡಲಿಕ್ಕೆ ಎಲ್ಲರೂ ಹುಮ್ಮಸ್ಸದಿಂದ ಬರ್ತಾ ಇದ್ದಾರೆ. ಮೇಡಮ್ ಅಭಿಮಾನಿ ಚಪ್ಪಲಿ ಹಾಕಲಿಲ್ಲ ಅವರು. ಅವರು ನಾಮಿನೇಷನಿಂದ ಚಪ್ಪಲಿ ಹಾಕಲಿಲ್ಲ.
ಹಾಂ,
ಮತ್ತು ಇಲ್ಲಿ ನಮಗೆ ಹೊಳೆ ಇಲ್ಲಿ ಸೇತುವೆ, ಕಾವಡಿ ಹೈಸ್ಕೂಲು, ಕಾವಡಿ ಮತ್ತು ವಡ್ರಸಿ road, Bridge road ನಮಗೆ ಪಂಚಾಯತಿಗೆ ಹೋಗಲಿಕ್ಕೆ ಏಳು ಕಿಲೋಮೀಟ್ರ್ ಆಗ್ತಿತ್ತು.
bridge bridge road.
ಈಗ ಒಂದೇ ಕಿಲೋಮೀಟ್ರ್ ದಾರಿ ಮಾಡಿಕೊಟ್ಟಿದ್ದಾರೆ ಜಯಪ್ರಕಾಶ್ ಹೆಗಡೆ. ಆದ್ದರಿಂದ ಅವರು ನಮಗೆ, ನಾವು ಅವರಿಗೆ ಸಹಕಾರ ಮಾಡ್ತಾ ಇದ್ದೇವೆ.
ಧನ್ಯವಾದಗಳು ಸರ್ ತಮಗೆ. ಸರ್, ಇವತ್ತು ನಿಮ್ಮ ಅಮೂಲ್ಯವಾದ ಮತವನ್ನು ಚಲಾಯಿಸಿ ಬಂದಿದ್ದೀರಿ, ತಮ್ಮ ಅನಿಸಿಕೆ ಏನು ಸರ್?
ನೋಡಿ, ಚಲಾಯಿಸಲಿಕ್ಕೆ ನಾನು ಬೆಂಗಳೂರಿಂದ ಬಂದಿದ್ದೀನಿ, ಆಯಿತಾ. ಅದೇ ಥರ ನಮ್ಮ ಫ್ರೆಂಡ್ಸು, ಅವರ ಅಭಿಮಾನಿಗಳು ತುಂಬ ಜನ ಇದ್ದಾರೆ ಬೆಂಗಳೂರಿನವರು. ಆಲ್ಮೋಸ್ಟ್ ಮೋಸ್ಟ್ಲಿ ಒಂದು ಏಯ್ಟಿ ಪರ್ಸೆಂಟ್ ಬೆಂಗಳೂರಿಂದ ಅವರಿಗೋಸ್ಕರ ಬಂದಿರ್ತಾರೆ. ಮತ್ತು ಅವ್ರ ಬಗ್ಗೆ ಹೇಳಬೇಕಂತ ಹೇಳಿದರೆ ಬಹುಶಃ ತಮಗೆಲ್ಲ ಗೊತ್ತಿರ್ಬೋದು, ಈ ಊರಿನಲ್ಲಿ ಬಹುಶಃ ಪಾರ್ಟಿಗಿಂತ ಬಹುಶಃ ಅವರ ವೈಯಕ್ತಿಕ ನೆಲೆಯಲ್ಲಿ ಅವರು ತಮ್ಮ ಈ ಇಲೆಕ್ಷನಲ್ಲಿ ಬಹುಮತದಿಂದ ಗೆಲ್ಲುವ ಒಂದು ಎಲ್ಲ ಲಕ್ಷಣಗಳು ಕಾಣಿಸ್ತಾ ಇದ್ದ ಅನಿಸ್ತಾ ಇದೆ ನಮಗೆ. ಅದೇ ಥರ ಮೋಸ್ಟ್ಲಿ ಅವರು ವಿನ್ ಆಗುವ ಎಲ್ಲ ಒಂದು ಲಕ್ಷಣ ಲಕ್ಷ ಕಂಡು ಕಂಡು ಬರ್ತಾ ಇದೆ.
ಎಲೆಕ್ಷನ್ ಕಂಡು ಬರುತ್ತೆ.
ಆದರೆ ಯೋಗ್ಯ ಯೋಗ್ಯ ಅಭ್ಯರ್ಥಿ ಮತ್ತು ಅವರು ಈ ಭಾಗಕ್ಕೊಂದು ಬೇಕಿರೋದು ನಿಮ್ಗೆ ಗೊತ್ತಿರ್ಬೋದು.
ನಮ್ಮ ಗ್ರಾಮದಲ್ಲಿ ಅತಿ ಹೆಚ್ಚು ಮತಗಳು.
ಕಳೆದ ಎರಡು ಅದು ದ ಎರಡು ಅವಧಿ, ಒಂದು ದಶಕ ದಶಕದಲ್ಲಿ ಆಗಿರುವ ಒಂದು ಮೆಂಬರ್ ಆಫ್ ಪಾರ್ಲಿಮೆಂಟ್ ಏನಿದ್ದಾರೋ ಬಹುಶಃ ತಾವು ಯಾರು ಅವರ ಮುಖವನ್ನು ನೋಡಿರ್ಲಿಕ್ಕಿಲ್ಲ. ಇವರು ಇಲೆಕ್ಷನ್ ಇಲ್ಲದೆ ಇಲ್ಲದೇ ಇರಲಿ, ಅವರು ತಮ್ಮ ವೈಯಕ್ತಿಕ ವರ್ಚಸ್ಸಿನಿಂದ ಎಲ್ಲ ಕೆಲಸ ಕಾರ್ಯಗಳನ್ನು ಅವ್ರ ಹತ್ರ ಹೋಗ್ತಾಯಿದ್ರು. ಇಲ್ಲಿ ಎಂ ಪಿ ಯಾರು, ಎಮ್ ಎಲ್ ಎ ಯಾರು ಅಂತ ಬಹುಶಃ ಯಾರೂ ನೋಡಲಿಕ್ಕಿಲ್ಲ. ಇವರು ಎಂ ಪಿ ಆಗದೆ ಇರ್ಬೋದು, ಎಮ್ ಎಲ್ ಎ ಆಗದೆ ಇರ್ಬೋದು, ಎಲ್ಲ ವರ್ಗದ ಜನರು ಅವರ ಯಾವುದೇ ಒಂದು ವೈಯಕ್ತಿಕ ಕೆಲಸ ಇರಲಿ ಅಥವಾ ರಾಜಕೀಯದ ಕೆಲಸ ಇರಲಿ ಅಥವಾ ಪಬ್ಲಿಕ್ ಸೇವೆ ಇರಲಿ, ಎಲ್ಲರೂ ಇವ್ರನ್ನೇ ಒಂದು ಅಪ್ರೋಚ್ ಆಗಿ ತಮ್ಮ ಕೆಲಸ ಕಾರ್ಯಗಳನ್ನು ಅವರಿಂದ ಮಾಡಿಸಿಕೊಳ್ತಾಯಿದ್ದಾರೆ.
ಎಲ್ಲ ವರ್ಗದ ಜನ.
ಬಹುಶಃ ಅದೇ ಇವತ್ತು ಅವರಿಗೆ ಶ್ರೀರಕ್ಷೆ ಆಗುವ ಎಲ್ಲ ಲಕ್ಷಣಗಳು ಕಾಣಿಸ್ತಾ ಇದೆ.
ತಾವು ಮತ ಯಾಚಿಸ್ಲಿಕ್ಕಂತಲೇ ಬೆಂಗಳೂರಿಂದ ಬಂದಿರುವುದಲ್ಲ ಸರ್?
ಮತದಾನ ಮಾಡಲಿಕ್ಕೆ.
ಮಾ ಇವತ್ತು ನ ಇವತ್ತು ಮತದಾನ ಮಾಡಲಿಕ್ಕೆ ಮೊದಲು ಒಂದು ಹದಿನೈದು ದಿನದ ಮುಂಚೆ ಒಂದು ವಾರ ಇದ್ದಿದ್ದೇನೆ, ಮತ್ತು ಇನ್ನೊಂದು ನೆಕ್ಸ್ಟ್ ಎರಡು ವಾರದಲ್ಲಿ ಬಂದು ಹೋಗಿದ್ದೇನೆ.
ಮತದಾನ ಮತ ಮತದಾನ ಮಾಡಲಿಕ್ಕೆ. ಹೌದು ಸರ್. ಓಕೆ.
ಮತ್ತು ನಮ್ಮದೊಂದು ವೈಯಕ್ತಿಕ, ಯಾಕಂದರೆ ನಾವು ಅವರು ಎಲ್ಲ ಸಹೋದ್ಯೋಗಿಗಳಾಗಿದ್ದೀವಿ. ಸಹೋದ್ಯೋಗಿಗಳಿಗಿಂತ ಜಾಸ್ತಿ ನಾವು ಅವರು ಭಾರಿ ನಮ್ಮ
ಅಭಿಮಾನಿಗಳು.
ಆತ್ಮೀಯರು.
ಅಭಿಮಾನಿಗಳು, ನಮ್ಮ ಗುರುಗಳಂತ ನಾವು ಹೇಳ್ಬೋದು ಅವರು.
ಓಕೆ ಸರ್, ಓಕೆ.
ನಾವು ಆ ಗುರು ಶಿಷ್ಯರ ಸಂಬಂಧಕ್ಕಿಂತ ಜಾಸ್ತಿಯಾಗಿ ನಮ್ಮ ಈ ಲೋಕಲ್ ಇಂದ ಅವರಿಂದ ನಾವು ತುಂಬ ಇಲ್ಲಿ ಸಹಾಯ ಪಡೆದಿದ್ದೀವಿ. ಆ ಸಹಾಯ ಪಡೆದಕ್ಕೋಸ್ಕರ ನಾವು ಇಲ್ಲಿ ಇವತ್ತು ಬಂದು ಎಲ್ಲರ ಹತ್ರ ಒಂದು ಸ್ವಲ್ಪ ನಿಂತು ಮತದಾನ ಮಾಡಿಸಿ ಹೋಗೋಣ ಅಂತ ಇದ್ದೀವಿ. Thank you, thank you.
ಧನ್ಯವಾದಗಳು ಸರ್ ತಮಗೆ.